ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವರಿಗೆ ಹಸುವೆನೇ ಆಗೋದಿಲ್ಲ. ಬೆಳಗ್ಗೆ ತಿಂಡಿ ತಿಂದರೆ ಮಧ್ಯಾಹ್ನ ಸಾಧಾರಣ ಒಂದು ಗಂಟೆ ಒಂದೂವರೆ ಅಷ್ಟೊತ್ತಿಗೆ ಹಸುವೆ ಆಗಬೇಕು. ಇದು ನಾರ್ಮಲ್ ಆಗಿ ಇರ್ತಕ್ಕಂಥದ್ದು. ಆದರೆ ಕೆಲವರಿಗೆ ಹಸುವೆ ಆಗೋದಿಲ್ಲ, ಯಾವಾಗಲೂ ಹೊಟ್ಟೆ ತುಂಬಿದ ಹಾಗೆ ಇರುತ್ತೆ. ಹೊಟ್ಟೆ ಹಾಗೆ ಹಸುವೆ ಆಗದೇ ಇದ್ದಾಗ ತಿನ್ಬೇಕು ಅಂತಾನೆ ಅನ್ಸೋದಿಲ್ಲ. ಆ ಥರ ನಮಗೆ ಹೊಟ್ಟೆ ಹಸುವೆ ಆಗೋದಿಲ್ಲ ಅಂತಾದಾಗ ನಾವು ಹೊಟ್ಟೆಯ ಎನರ್ಜಿನ ಜಾಸ್ತಿ ಮಾಡಬೇಕಾಗುತ್ತೆ. ಹಾಗೆ ಎನರ್ಜಿನ ಜಾಸ್ತಿ ಮಾಡಲಿಕ್ಕೆ ನೀವು ಬಲಗೈ ಉಂಗುರದ ಬೆರಳು, ಬಲಗೈ ಉಂಗುರದ ಬೆರಳನ್ನ ಮೊದಲನೇ ಗೆರೆಗೆ ನೋಡಿ, ಈ ಮೊದಲನೇ ಗೆರೆಗೆ ಸ್ಕೈ ಬ್ಲೂ ಕಲರ್ ಹಚ್ಚಿ ಮತ್ತು ಬಲಗೈ ಉಂಗುರದ ಬೆರಳಿನ ಮೊದಲನೇ ಬುಡದಲ್ಲಿ ಬಲಗೈ ಉಂಗುರದ ಬೆರಳಿನ ಮೊದಲನೇ ಗೆರೆಗೆ ಸ್ಕೈ ಬ್ಲೂ ಹಾಕಬೇಕು, ಬುಡದಲ್ಲಿ ಆರೆಂಜ್ ಕಲರ್ ಹಾಕಬೇಕು. ಹೀಗೆ ನೀವು ಹಾಕಿದಾಗ ನಿಮ್ಮ ಹೊಟ್ಟೆಯ ಎನರ್ಜಿ ಜಾಸ್ತಿಯಾಗಿ ನಿಮಗೆ ಅನ್ನ ಚೆನ್ನಾಗಿ ಜೀರ್ಣ ಆಗಿ, ಊಟ ಮಾಡಿದ ಆಹಾರಗಳು ಚೆನ್ನಾಗಿ ಜೀರ್ಣ ಆಗಿ ಹಸುವೆ ಆಗುತ್ತೆ. ಟೈಮ್ ಟು ಟೈಮ್ ಹಸುವೆ ಆಗುತ್ತೆ. ಈಗ ಬೆಳಗ್ಗೆ ಒಂದು ಎಂಟೂವರೆ ತಿಂಡಿ ತಿಂದರೆ ಮಧ್ಯಾಹ್ನ ಒಂದೂವರೆ ಹೊತ್ತಿಗೆ ಹಸುವೆ ಆಗಬೇಕು, ನಾರ್ಮಲ್ ಅದು. ಆ ರೀತಿ ಹಸುವೆ ಆಗ್ತಾ ಇಲ್ಲ ಅಂತಂದರೆ ಈ ಚಿಕಿತ್ಸೆಯನ್ನು ಮಾಡ್ಕೊಳ್ಳಿ, ಆಗ ಚೆನ್ನಾಗಿ ಹಸುವೆ ಆಗತ್ತೆ. ಒಂದು ನಾಲ್ಕೈದು ದಿವಸ ಮಾಡಿ, ಇಲ್ಲ ಒಂದು ವಾರ ಮಾಡಿ, ಪರವಾಗಿಲ್ಲ. ನಿಮಗೆ ಚೆನ್ನಾಗಿ ಹೊಟ್ಟೆ ಚುರುಕಾಗಿದೆ, ಈಗ ನಾರ್ಮಲ್ಲಿಗೆ ಬಂದಿದೆ, ಹಸಿವು ಚೆನ್ನಾಗಿ ಆಗ್ತಾ ಇದೆ, ಊಟ ಸೇರ್ತಾ ಇದೆ, ಹಸಿವು ಚೆನ್ನಾಗಿ ಆದ ತಕ್ಷಣ ಊಟ ಸೇರುತ್ತೆ ಚೆನ್ನಾಗಿ. ಹಾಗೆ ಊಟ ಸೇರ್ತಾ ಇದೆ ಅಂತಂದಾಗ ಬಿಡಿ. ಎರಡರಿಂದ ನಾಲ್ಕು ಗಂಟೆಗಳ ಕಾಲ ಹಚ್ಚಬೇಕು. ಕೊನೆ ಚೆನ್ನಾಗಿ ಅಳಿಸಿ ತೊಳ್ಕೊಳ್ಳಿ. ಈ ಸಮಯದಲ್ಲಿ ನಾನು ಇನ್ನೊಂದು ಹೇಳ್ತೀನಿ, ಗರ್ಭಿಣಿಯರಿಗೆ ಯಾವುದೇ ರೀತಿಯ ಅಕ್ಯುಪ್ರೆಷರನ್ನು ಮಾಡಬಾರ್ದು ಮತ್ತು ಕಲರ್ ಥೆರಪಿ ಅಕ್ಯುಪ್ರೆಷರ್ ಯಾವುದನ್ನು ಮಾಡಬಾರ್ದು. ಡಾಕ್ಟರ್ ಸಲಹೆ ಇಲ್ಲದೆ ಗರ್ಭಿಣಿಗೆ ನೀವು ಯಾವುದೇ ಚಿಕಿತ್ಸೆಯನ್ನು ಮಾಡಕ್ಕೆ ಹೋಗಬೇಡಿ. ಇದು ಎನರ್ಜಿ ಲೆವೆಲಲ್ಲಿ ಕೆಲಸ ಮಾಡೋದ್ರಿಂದ ಅವರಿಗೆ ತೊಂದರೆ ಆಗ್ಬೋದು. ಹಾಗಾಗಿ ನಾವು ಯಾರಿಗೂ ಕೂಡ ಗರ್ಭಿಣಿಯರಿಗೆ ಚಿಕಿತ್ಸೆಯನ್ನು ಮಾಡೋದಿಲ್ಲ. ನೀವು ದಯವಿಟ್ಟು ಗರ್ಭಿಣಿಯರಿಗೆ ದಯವಿಟ್ಟು ಈ ಯಾವುದೇ ಚಿಕಿತ್ಸೆಗಳನ್ನು ಮಾಡಕ್ಕೆ ಹೋಗಬೇಡಿ. ನೀವು ವೈದ್ಯರ ಸಲಹೆ ತೆಗೆದುಕೊಂಡೇ, ವೈದ್ಯರ ಸಲಹೆ ಮೇರೆಗೆ ನೀವು ಚಿಕಿತ್ಸೆ ಮಾಡಿ. ನಮಸ್ಕಾರ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.